ಎಸ್, ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ಇದೆ. ಎರಡನೇ ದಿನ ಕಾವೇರ್ತಾ ಇದೆ ಕಾರ್ಮಿಕರ ಮುಷ್ಕರ. ನಿನ್ನೆ ರಾಜ್ಯದ ಹಲವು ಕಡೆ ನೀರಸ ಪ್ರತಿಕ್ರಿಯೆ ವ್ಯಕ್ತ ಆಗಿತ್ತು. ಬೆಂಗಳೂರಿನ ಟೌನ್ ಹಾಲ್ನಲ್ಲಿ ನಿನ್ನೆ ಪ್ರತಿಭಟನೆಯನ್ನ ನಡೆಸಿದ್ರು. ಈಗಲೂ ಕೂಡ town hall ಬಳಿ ನೂರಾರು ಕಾರ್ಮಿಕರಿಂದ ಪ್ರತಿಭಟನೆ ನಡೀತಾ ಇದೆ. ಕೇಂದ್ರ ಸರ್ಕಾರದ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಕಾರ್ಮಿಕ ಸಂಘಟನೆಯ ಕಾರ್ಮಿಕರು ಹಾಗೆ ಪ್ರತಿಭಟನಾಕಾರರು. ಇನ್ನು ರಾಜಭವನದವರೆಗೂ ಕೂಡ ಈ ಒಂದು ಪ್ರತಿಭಟನಾ ಮೆರವಣಿಗೆ ಸಿದ್ಧತೆಯನ್ನ ಮಾಡಿಕೊಳ್ತಾ ಇದ್ದಾರೆ. ನೋಡ್ತಾ ಇದ್ರಿ ಟಿವಿ ಫೈವ್ ಎಕ್ಸ್ಕ್ಲೂಸಿವ್ ದೃಶ್ಯಗಳಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಜಮಾಯಿಸಿರುವಂತಹ ಪ್ರತಿಭಟನಾ ನಿರತರು ಇದೀಗ ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆ ಕೂಗ್ತಾ, ಕೇಂದ್ರ ಸರ್ಕಾರದ ಕಾರ್ಮಿಕ ವಿರೋಧಿ ನೀತಿಯ ವಿರುದ್ಧ ಘೋಷಣೆ ಕೂಗ್ತಾ ಇದೀಗ ರಾಜಭವನಕ್ಕೆ ರ್ಯಾಲಿಯನ್ನ ತೆಗೆದುಕೊಂಡು ಹೋದಕ್ಕೆ ನಿರ್ಧಾರ ಮಾಡಿದ್ದಾರೆ. ರಾಜಭವನ ಚಲೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ನೋಡ್ತಾ ಇದ್ರಿ ಸಿ I T U ಹಾಗೆ A I U T C ಅನೇಕ ಕಾರ್ಮಿಕ ಸಂಘಟನೆಗಳು ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆ ಕೂಗ್ತಾ ನಾವೆಲ್ಲರೂ ಸಂಘಟಿತರಾಗಿ ಈ ಒಂದು ಹೋರಾಟವನ್ನು ನಡೆಸ್ತಾ ಇದ್ದೀವಿ. ಎರಡನೇ ದಿನದ ಈ ಒಂದು ಪ್ರತಿಭಟನೆಗೆ ಕೇಂದ್ರ ಸರ್ಕಾರ ಮಣಿಬೇಕು, ಅಲ್ಲಿವರೆಗೂ ನಮ್ಮ ಹೋರಾಟವನ್ನು ನಿಲ್ಲಿಸೋದಿಲ್ಲ ಅನ್ನುವಂತಹ ಮಾತನ್ನು ಹೇಳ್ತಾ ಕೇಂದ್ರ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗ್ತಾ ಇದೀಗ ರಾಜಭವನಕ್ಕೆ ತೆರಳಿ ರಾಜ್ಯಪಾಲರಿಗೆ ಮನವಿಯನ್ನ ಸಲ್ಲಿಸುವಂತಹ ನಿರ್ಧಾರ ಮಾಡಿಕೊಂಡಿದ್ದಾವೆ. ಎಸ್, ನೋಡ್ತಾ ಇದ್ದೀರಿ ಮಹಿಳಾ ಪ್ರತಿಭಟನಾಕಾರರು ಕೂಡ ಈ ಒಂದು ಸಂದರ್ಭದಲ್ಲಿ ಹಾಜರಿದ್ದಾರೆ. ಸಾವಿರಾರು ಸಹಸ್ರ ಸಂಖ್ಯೆಯಲ್ಲಿ ಪ್ರತಿಭಟನಾಕಾರರು ಜಮಾಯಿಸಿದ್ದಾರೆ. ಎಸ್, ಎರಡು ದೃಶ್ಯಗಳನ್ನ ನೋಡ್ತಾ ಇದ್ದೀರಿ. ನಿನ್ನೆ ನಡೆದಂತಹ ಪ್ರತಿಭಟನೆಯ ಮೆರವಣಿಗೆ ಹಾಗೂ ಈಗ ಸದ್ಯದಲ್ಲಿ ಪುಟ್ಟಣ್ಣಚೆಟ್ಟಿ ಭವನ town hall ಮುಂಭಾಗದಲ್ಲಿ ಜಮಾಯಿಸಿರುವಂತಹ ಮಹಿಳಾ ಕಾರ್ಯಕರ್ತೆಯರು. ಸೊ ಎಲ್ಲ ಕಾರ್ಮಿಕ ಸಂಘಟನೆಗಳಿದ್ದಾವೆ. ಅಸಂಘಟಿತ ವಲಯದ ಸಂಘಟಿತ ಹೋರಾಟ ಇವತ್ತು ನಡೀತಾ ಇದೆ. ಎರಡನೇ ದಿನಕ್ಕೆ ಕಾವೇರ್ತಾ ಇದೆ ಕಾರ್ಮಿಕರ ಮುಷ್ಕರ ಬೆಂಗಳೂರಿನಲ್ಲಿ.
ಹನ್ನೆರಡು ಬೇಡಿಕೆಗಳೇನಿದೆ, ಬೆಲೆ ಏರಿಕೆಗೆ ತಡೆಗಟ್ಟಬೇಕು, ಕನಿಷ್ಠ ಕಾಯ್ದೆ ಏನಿದೆ, ಅಂಗನವಾಡಿ ಕಾರ್ಯಕರ್ತರಿಗೆ ಹದಿನೆಂಟು ಸಾವಿರ ಕನಿಷ್ಠ ವೇತನವನ್ನು ಜಾರಿಗೊಳಿಸಲೇಬೇಕು ಅಂತ ಕೇಳ್ತಾ ಇದ್ದೀವಿ. ಮತ್ತು ಪಿಂಚಣಿ ವ್ಯವಸ್ಥೆ ಆರು ಸಾವಿರ ರೂಪಾಯಿ ನಮಗೆ ಸೇರಲೇಬೇಕು ಅಂತ ನಾವು ಕೇಳ್ತಾ ಇದ್ದೀವಿ. ಮೋಟಾರು ವಾಹನ ಕಾಯ್ದೆ ತಿದ್ದುಪಡಿ ಏನಿದೆ ಅದನ್ನು ನಾವು ಸಂಪೂರ್ಣವಾಗಿ ವಿರೋಧಿಸ್ತಾ ಇದ್ದೀವಿ.
ಹನ್ನೆರಡು ಬೇಡಿಕೆಗಳೇನಿದೆ, ಬೆಲೆ ಏರಿಕೆಗೆ ತಡೆಗಟ್ಟಬೇಕು, ಕನಿಷ್ಠ ಕಾಯ್ದೆ ಏನಿದೆ, ಅಂಗನವಾಡಿ ಕಾರ್ಯಕರ್ತರಿಗೆ ಹದಿನೆಂಟು ಸಾವಿರ ಕನಿಷ್ಠ ವೇತನವನ್ನು ಜಾರಿಗೊಳಿಸಲೇಬೇಕು ಅಂತ ಕೇಳ್ತಾ ಇದ್ದೀವಿ. ಮತ್ತೆ ಪಿಂಚಣಿ ವ್ಯವಸ್ಥೆ ಆರು ಸಾವಿರ ರೂಪಾಯಿ ನಮಗೆ ಸೇರಲೇಬೇಕು ಅಂತ ನಾವು ಕೇಳ್ತಾ ಇದ್ದೀವಿ. ಮೋಟಾರು ವಾಹನ ಕಾಯ್ದೆ ತಿದ್ದುಪಡಿ ಏನಿದೆ ಅದನ್ನು ನಾವು ಕಾರ್ಮಿಕ ವಿರೋಧಿ ನರೇಂದ್ರ ಮೋದಿಗೆ ಹೇಳುತ್ತಿದ್ದಾರೆ, ರೈತ ಕಾರ್ಮಿಕ ವಿರೋಧಿ ನರೇಂದ್ರ ಮೋದಿಗೆ ಹೇಳುತ್ತಿದ್ದಾರೆ. ಕಾರ್ಮಿಕ ಕಾನೂನುಗಳನ್ನು ಬದಲಾವಣೆ ಮಾಡಲು ಬಿಡುವುದಿಲ್ಲ, ಬಿಡುವುದಿಲ್ಲ. ಕಾರ್ಮಿಕ ಕಾನೂನುಗಳನ್ನು ಬದಲಾವಣೆ ಮಾಡಲು ಬಿಡುವುದಿಲ್ಲ, ಬಿಡುವುದಿಲ್ಲ. ಏನೇ ಬರುವುದು ಹೋರಾಟ, ಹೋರಾಟ.
ಎಸ್, ಇದೀಗ ಸ್ಥಳದಿಂದ ನಮ್ಮ ಪ್ರತಿನಿಧಿ ವೀಣಾ ಸಿದ್ದಾಪುರ ಮತ್ತಷ್ಟು ಮಾಹಿತಿಯನ್ನು ದೂರವಾಣಿ ಸಂಪರ್ಕದಲ್ಲಿ ಕೊಡ್ತಾರೆ. ವೀಣಾ, ಕೇಂದ್ರ ಸರ್ಕಾರದ ವಿರುದ್ಧ ಇವತ್ತು ಎರಡನೇ ದಿನದ ಮುಷ್ಕರ ಕಾರ್ಮಿಕ ಸಂಘಟನೆಗಳು ನಡೆಸ್ತಾ ಇದ್ದಾವೆ. ಸೊ ಯಾವ ರೀತಿಯಾಗಿ ಇವತ್ತಿನ ಬಿಸಿ ಕಾವೇರ್ತಾ ಇದೆ? ಸೊ ರಾಜಭವನಕ್ಕೆ ಮುತ್ತಿಗೆ ಹಾಕುವಂತಹ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದಾರೆ. ಹೆಚ್ಚಿನ ಮಾಹಿತಿ ವೀಣಾ ಇದರ ಬಗ್ಗೆ.
ಎಸ್ ಗುರುಪ್ರಸಾದ್, ಏನು ಎರಡನೇ ದಿನದ ಮುಷ್ಕರದ ಕಾವು ಜೋರಾಗಿದೆ ಅಂತಾನೆ ಹೇಳ್ಬೋದು. ಏನು ನಿನ್ನೆ ಕೂಡ ಎಲ್ಲಾ ಕಾರ್ಮಿಕ ಸಂಘಟನೆಗಳು ಒಂದು ಮುಷ್ಕರವನ್ನ ನಡೆಸಿದ್ವು. ಜೊತೆಗೆ town hall ಇಂದ ಫ್ರೀಡಂ ಪಾರ್ಕ್ ವರೆಗೆ ಬೃಹತ್ ರ್ಯಾಲಿಯನ್ನ ಕೂಡ ನಡೆಸಿದ್ವು. ಇನ್ನು ಇವತ್ತು ಕೂಡ ಬೃಹತ್ ರ್ಯಾಲಿಯನ್ನ ನಡೆಸ್ತಾ ಇರುವಂತದ್ದು. ಈಗ ತಾನೇ town hall ಇಂದ ರಾಜಭವನದ ಕಡೆ ಸಾಗ್ತಾ ಇದೆ ಬೃಹತ್ ರ್ಯಾಲಿ. ಅಂದ್ರೆ ಏನು A I T U C ಆಗಿರ್ಬೋದು, ಸಿ I T U ಸೇರಿದಂತೆ ಸಾಕಷ್ಟು ಸಂಘಟನೆಗಳ ಏನು ಕಾರ್ಮಿಕ ಮುಖಂಡರುಗಳಾಗಿರ್ಬೋದು, ಜೊತೆಗೆ ಕಾರ್ಮಿಕರು ಈ ಒಂದು ರ್ಯಾಲಿಯಲ್ಲಿ ಭಾಗವಹಿಸಿರುವಂತದ್ದು. ಈಗ ಏನಂದ್ರೆ ಸದ್ಯ ಹಲ್ಸೂರ್ಗೆ ಪೊಲೀಸ್ ಸ್ಟೇಷನ್ ಬಳಿ ರ್ಯಾಲಿ ತೆರಳ್ತಾ ಇರುವಂತದ್ದು. ಇದ್ರ ಜೊತೆಗೆ ಅವರು ರಾಜಭವನಕ್ಕೆ ಕೂಡ ಮುತ್ತಿಗೆ ಹಾಕುವಂತಹ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಸಾಕಷ್ಟು ಭದ್ರತೆಗಳನ್ನ ಕೂಡ ಕೈಗೊಳ್ಳಲಾಗಿದೆ. ಅಂದ್ರೆ ರಾಜಭವನಕ್ಕೆ ತೆರಳುವಂತಹ ಪ್ರತಿ ರಸ್ತೆಯ ಮಾರ್ಗ ಮಧ್ಯದಲ್ಲೂ ಕೂಡ ಸಾಕಷ್ಟು ಪೊಲೀಸ್ ಭದ್ರತೆಯನ್ನ ನೋಡ್ಬೋದು. ಪ್ರಮುಖವಾಗಿ ಇನ್ನು ಮೈಸೂರು ಬ್ಯಾಂಕ್ ಸರ್ಕಲ್ ನಲ್ಲೂ ಕೂಡ ಪ್ರಮುಖವಾದಂತಹ ಭದ್ರತೆಗಳನ್ನ ಮಾಡಿಕೊಳ್ಳಲಾಗಿದೆ. ಇನ್ನು ಏನಂದ್ರೆ ಮಾರ್ಗ ಮಧ್ಯದಲ್ಲಿಯೇ ಈ ಪ್ರತಿಭಟನಾಕಾರರನ್ನ ಹತ್ತಿಕ್ಕುವಂತಹ ಪ್ರಯತ್ನ ಕೂಡ ನಡೀತಾ ಇದೆ ಅಂತ ಹೇಳ್ಬೋದು. ಇನ್ನು ನಿನ್ನೆಗಿಂತ ಜಾಸ್ತಿ ಸಂಖ್ಯೆಯಲ್ಲಿ ಸಾವಿರಾರು ಎರಡು ಸಾವಿರಕ್ಕೂ ಅಧಿಕ ಏನು ಕಾರ್ಮಿಕ ಸಂಘಟನೆಗಳು ಭಾಗವಹಿಸಿರೋದ್ರಿಂದ ಸಾಕಷ್ಟು ಟ್ರಾಫಿಕ್ ಜಾಮ್ ಕೂಡ ಉಂಟಾಗಿದೆ ಅಂತ ಹೇಳ್ಬೋದು. ಟ್ರಾಫಿಕ್ ಅನ್ನ ನಿಯಂತ್ರಿಸಲು ಟ್ರಾಫಿಕ್ ಪೊಲೀಸರು ಕೂಡ ಹರಸಾಹಸವನ್ನ ಪಡ್ತಾ ಇದ್ದಾರೆ. ಏನು ಒಂದು ಮಾರ್ಗದಲ್ಲಿ ಈಗ ಏನು ಬೃಹತ್ ರ್ಯಾಲಿ ಹೋಗ್ತಾ ಇದೆ, ಇನ್ನೊಂದು ಮಾರ್ಗದಲ್ಲಿ ಒಂದು ಅರ್ಧ ಗಂಟೆಗಳಿಂದಲೂ ಕೂಡ ವಾಹನಗಳು ನಿಂತಲ್ಲೇ ನಿಂತಿರುವಂತದ್ದು ಕೂಡ ಕಂಡುಬರ್ತಾ ಇರುವಂತದ್ದು ಗುರುಪ್ರಸಾದ್.
ಓಕೆ, ಇನ್ನು ರಾಜಭವನದ ಕಡೆ ಎಷ್ಟು ಹೊತ್ತಿಗೆ ತೆರಳಲಾಗತ್ತೆ, ರಾಜ್ಯಪಾಲರನ್ನ ಭೇಟಿ ಮಾಡಲಾಗತ್ತಾ? ಸೊ ಕಾರ್ಮಿಕ ಮುಖಂಡರು, ಸಂಘಟನೆಯ ಮುಖಂಡರು ಏನು ಹೇಳ್ತಾರೆ? ಯಾಕೆಂದ್ರೆ ನಿನ್ನೆಯಿಂದನೂ ಕೂಡ ಪ್ರತಿಭಟನೆ ಇವತ್ತು ಜಾಸ್ತಿ ಆಗ್ತಾ ಇದೆ. ಹಾಗೇನೆ ಬಂದ್ ವಾತಾವರಣ ಕೂಡ ಇವತ್ತು bangalore city ಹೊರತುಪಡಿಸದ ಹಾಗೆ ಬೇರೆ ಕಡೆನೂ ಕೂಡ ಜಾಸ್ತಿ ಆಗ್ತಾ ಇದೆ. ಕಲ್ಲು ತೂರಾಟ ಪ್ರಕರಣಗಳಾಗಿರಬಹುದು, ಸೊ ಅದು ಜಾಸ್ತಿ ಆಗ್ತಾ ಇದೆ. ಸೊ ಏನು ಹೇಳ್ತಾರೆ ಕಾರ್ಮಿಕ ಮುಖಂಡರು ಅಂತ ವೀಣಾ?
ಕಾರ್ಮಿಕ ಸಂಘಟನೆಗಳು ಎರಡು ದಿನದ ಮುಷ್ಕರಕ್ಕೆ ಕರೆ ಕೊಟ್ಟಿದ್ವು. ನಿನ್ನೆ ಒಂದು ನೀರಸ ಪ್ರತಿಕ್ರಿಯೆ ಜೊತೆಗೆ ಕೆಲವು ಕಡೆ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗಿತ್ತು ಅಂತಾನೆ ಹೇಳ್ಬೋದು. ಇನ್ನು ಬೆಂಗಳೂರಿನಲ್ಲೂ ಕೂಡ ಒಂದ್ ಕಡೆ ಬಂದ್ ಎಲ್ಲ ಸುಸ್ತಾಗಿತ್ತು ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇತ್ತು. ಆದ್ರೆ ಇವತ್ತು ಬೆಂಗಳೂರು ಸೇರಿದಂತೆ ಎಲ್ಲಾ ಕಡೆ ಕೂಡ ಬಂದ್ ಯಶಸ್ವಿ ಆಗ್ತಾ ಇದೆ. ಬೆಳಗ್ಗೆಯಿಂದಲೇ ಕೂಡ ಬಿಎಂಟಿಸಿ ಬಸ್ಗಳ ಮೇಲೆ ಕಲ್ಲು ತೂರಾಟ ಆಗುತ್ತೆ. ಸೊ ಆ ಒಂದು ಹಿನ್ನೆಲೆಯಲ್ಲಿ ಬಿಎಂಟಿಸಿ ಬಸ್ಗಳು ಕೂಡ ಸಂಪೂರ್ಣವಾಗಿ ಸ್ಥಗಿತಗೊಂಡಿರುವಂತದ್ದು. ಈಗೇನು ಹಲ್ಕೂರ್ ಗೇಟ್ ಬಳಿ ಇರುವಂತಹ ಬೃಹತ್ ರ್ಯಾಲಿ ರಾಜಭವನಕ್ಕೆ ತೆರಳುತ್ತೆ. ಸೊ ಅಲ್ಲಿ ಏನಂತಂದ್ರೆ A I T U C ಆಗಿರ್ಬೋದು, ಸಿ I T U, ಹೀಗೆ ಹಲವಾರು ಸಂಘಟನೆಗಳ ಮುಖಂಡರು ಏನು ರಾಜ್ಯಪಾಲರಿಗೆ ಒಂದು ಮನವಿಯನ್ನ ಸಲ್ಲಿಸಿದ್ದಾರೆ. ಜೊತೆಗೆ ಕೇಂದ್ರ ಸರ್ಕಾರದ ವಿರುದ್ಧ ತಮ್ಮ ಆಕ್ರೋಶವನ್ನ ಕೂಡ ಹೊರಹಾಕ್ತಾ ಇದ್ದಾರೆ. ಮೋದಿ ಸರ್ಕಾರದ ವಿರುದ್ಧ ಘೋಷಣೆಯನ್ನ ಕೂಗ್ತಾ ಇರುವಂತದ್ದು, ಜೊತೆಗೆ ಲೋಕಸಭೆಯಲ್ಲಿ ತಕ್ಕ ಪಾಠವನ್ನ ಕಲಿಸ್ತೀವಿ ಅನ್ನುವಂತಹ ಮಾತುಗಳನ್ನ ಕೂಡ ಈಗ ಹೇಳ್ತಾ ಇರುವಂತದ್ದು.
ಓಕೆ, thank you Veena ಮಾಹಿತಿಗೆ. ಎಸ್ ವೀಕ್ಷಕರೇ, ನೋಡ್ತಾ ಇದ್ದೀರಿ ಎರಡು ದೃಶ್ಯಗಳನ್ನ. ಸೊ ಕಾರ್ಮಿಕರು ಸಾಕಷ್ಟು ಸಂಘಟಿತರಾಗಿದ್ದಾರೆ ಇವತ್ತಿನ ಬಂದ್ಗೆ. ರಾಜಭವನ ಚಲೋ ಕೂಡ ಹಮ್ಮಿಕೊಂಡಿದ್ದಾರೆ. ಹಾಗೇನೆ ರಾಜ್ಯಪಾಲರನ್ನ ಭೇಟಿ ಮಾಡಿ ಅವರಿಗೆ ಮನವಿಯನ್ನು ಕೂಡ ಸಲ್ಲಿಸುವವರಿದ್ದಾರೆ. ಸೊ ನಿನ್ನೆಗಿಂತ ಇವತ್ತಿನ ಇವತ್ತಿನ ಹೋರಾಟದಲ್ಲಿ, ಇವತ್ತಿನ ಪ್ರತಿಭಟನೆಯಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಎರಡು ಸಾವಿರಕ್ಕಿಂತ ಹೆಚ್ಚು ಜನ ಕಾರ್ಯಕರ್ತರು, ಪ್ರತಿಭಟನಾಕಾರರು ಹಾಗೆ ಕಾರ್ಮಿಕರೆಲ್ಲರೂ ಕೂಡ ಜಮಾವಣೆಯಾಗಿದ್ದಾರೆ. ನೀವು ನೋಡ್ತಾ ಇದ್ದೀರಿ, ಕಿಕ್ಕಿರಿದು ತುಂಬಿದೆ town hall ವೃತ್ತ. ಇದೀಗ ಮೆರವಣಿಗೆ ಕೂಡ ಆರಂಭ ಆಗ್ತಾ ಇದೆ. ಕೆಲವೇ ನಿಮಿಷಗಳಲ್ಲಿ ರಾಜಭವನ ತಲುಪ್ತಾರೆ ಈ ಒಂದು ಮೆರವಣಿಗೆಯ ಮುಖಾಂತರ. ಎರಡು ದೃಶ್ಯಗಳನ್ನು ನೋಡ್ತಾ ಇದ್ದೀರಿ. ಸೊ ಟೌನ್ ಹಾಲ್ನಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಅಸಂಘಟಿತ ವಲಯದ ಕಾರ್ಮಿಕರು ಜಮಾವಣೆಯಾಗಿದ್ದಾರೆ, ಪ್ರತಿಭಟನೆಯನ್ನ ಮುಂದುವರೆಸಿದ್ದಾರೆ.